ವೆರಿ ಈಸಿಲಿ ಹಿಡ್ದ.
ಹೌದು.
ಅದೆಂತ ಮಾಡುದಿಲ್ಲ ಅದಕ್ಕೆ?
ಇದು ಹಳೆ ಗಾಯ ಇದು, ಅಂದ್ರೆ ಇವತ್ತಾಗಿದ್ದಲ್ಲ, ಹಳೆ ಗಾಯ ಇದು.
ಹಾ.
ಆದ್ರೂ ಓಕೆ, ಅದಕ್ಕಂದ್ರೆ ಮೇಲಿಂದ ಮೇಲೆ ಆಗದೆ.
ಅದು ಕಚ್ಚೋದಿಲ್ಲ ಅದಕ್ಕೆ. ಅದು ಅದಕ್ಕೆಲ್ಲ ಗಾಯ ಆಗದೆ.
ಹ್ಮ್ ಕಟ್ತದೆ ಇದು,
ಗಾಯ ಆಗದಂತೆ ನೋಡ್ತಿದ್ದ.
ಕಚ್ಚಲ್ಲ.
ಕಚ್ಚುದಿಲ್ಲ ಇದು.
ಕಟ್ತದೆ.
ಕಚ್ಚದಲ್ಲ?
ಕಚ್ಚದಪ್ಪ.
ಕಚ್ಚ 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 ಕಚ್ಚದೆ ಕಾಣ್ತದೆ.
ಅಲ್ಲ, ಎಲ್ಲ ಹಾವು ಕಚ್ಚುದೆ. ಈಗ ಅಂತ ಕಣ್ಕಾಣಲ್ಲ ಅದಕ್ಕೆ.
ಎಷ್ಟು
ಯಬ್ಬಾ ಯಬ್ಬಾ.
ಎಂತ ಹೌದು?
ಇದು ಟ್ರಿಂಕೆಟ್ ಅಂತಾರೆ ಇದಕ್ಕೆ.
ಎಲ್ಲಿಂದ?
ಟ್ರಿಂಕೆಟ್ ಅಂತ ಇದು ಸೈಂಟಿಫಿಕ್ ನೇಮ್ ಟ್ರಿಂಕೆಟೆಡ್. ಇದು ಆಕ್ಚುಲಿ ಆಭರಣ ಹಾವು ಅಂತಾರೆ. ಇದು ಇಲಿ ತಿಂದದೆ.
ಹ್ಮ್.
ಇದಕ್ಕೆ ನೀವು ಹೇಳಿದ್ಮೇಲೆ ಗೊತ್ತಾಯ್ತು ನಂಗೆ ಇದು ಗಾಯ ಆಗದೆ.
ಹಾಕಿ.
ಬಟ್ ಈ ಗಾಯ ಹಳೆ ಗಾಯ ಇದು ಅಂದ್ರೆ.
ಬಳ್ಳಿ ಬೇಕಾ? ಬಳ್ಳಿ ಬೇಕಾ?
ಕುದ್ರಾಳ ಅಲ್ಲಲ್ಲ ಇದು?
ಅಲ್ಲ ಅಲ್ಲ ಅಲ್ಲ.
ಅದು ಮೈ ಮೇಲಿಂದ ಶೇಪ್ ಎಲ್ಲ ನೋಡಿ ನಾವು ಕುದ್ರಾಳನೇ ಅಂತ ತಿಳ್ಕೊಂಡ್ರು.
ಹಾ, ಇದು ಕುದುರೋಳ ಕೊಳ್ಕೊಂಡಿದೆ, ಕತ್ತ ಇದೆ,
ಅದು ಅಂತ ಮತ್ತೆ ಯಾವ ಹಾವು ಅದು?
ಇಟ್ಲೆ.
ಏನೋ ಬೇರೆ ಕಾಣ.
ಕಟ್ತದೆ ನೋಡಿ.
ಹ್ಮ್.
ಚೀಲ ಸಾಕಲ್ಲ?
ಅಲ್ಲ, ಆದ್ರೂ ಈಗ ನಾಗರಾವ್ ಥರ ರ್ಯಾಶ್ ಆಗಿರುದಿಲ್ಲ ಅದಕ್ಕೆಲ್ಲ.
ಇಲ್ಲ ಇಲ್ಲ.
ಅಲ್ಲಿಂದ ಬಿತ್ತು, ಅಲ್ಲಿಂದ ಬಂತ ಮರ ನೀರು ಟ್ಯಾಂಕಿಂದ ಬಿತ್ತು, ಏನೋ ಒಳಗೆ ಬಿದ್ದು ಹಬ್ಬ.
ಸೇಮ್ ಕುದ್ರಾಳನೇ ಇದು.
ಹ್ಮ್, ಅಂದ್ರೆ ಕುದುರೋಳ ನೋಡ್ದಂಗೆ ಆಗ್ತದೆ.
ಹಾ.
ಬಳ್ಳಿ ಅದಲ್ಲ? ಬಳ್ಳಿ ಬೇಕಲ್ಲ? ಬಳ್ಳಿ ಬೇಕಲ್ಲ?
ಮ್ಯಾಲಿಂದ ಬಿತ್ತದು.
ನನ್ನ ಕಡೆಗೆ ಹಾಕ್ತೀಯಾ?
ಹ್ಮ್, ಕೊಡ್ರಿ ನಿಮ್ಮ ನಿಮ್ಮ ಮೊಬೈಲ್.